ವಿದ್ಯುತ್ ತಂತಿ ತುಂಡಾಗಿ ಶಾಕ್ನಿಂದ ರೈತ ಸಾವು. T.narasipura ತಾಲ್ಲೂಕು ಕನ್ನಾಯಕ‌ನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 60 ವರ್ಷದ ನಿಂಗೇಗೌಡ ಸಾವನ್ನಪ್ಪಿದ್ದಾರೆ. ಜಮೀನಿಗೆ ನಡೆದುಕೊಂಡು ಹೋಗುವಾಗ ಇದ್ದಕ್ಕಿದ್ದಂತೆ ತುಂಡಾಗಿ ಬಿದ್ದಿದ ವಿದ್ಯುತ್ ತಂತಿ ತುಳಿದು ಈ ಅವಘಡ ನಡೆದಿದೆ. ಸ್ಥಳಕ್ಕೆ ಚೆಸ್ಕಾಂ ಸಿಬ್ಬಂದಿಗಳು ತಡವಾಗಿ ಬಂದಿದ್ದರಿಂದ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದರು.
ಬೆಳಗಿನ ಜಾವ 10 ಗಂಟೆ 10 ನಿಮಿಷಕ್ಕೆ ನಾವು ವೈರ್ ಬಿದ್ದೋಗೋದಂತ ಅಂದ್ಬಿಟ್ಟು ಇನ್ಫಾರ್ಮೇಷನ್ ಮಾಡಿರ್ತೀವಿ. KEB ಆಫೀಸ್ಗೆ, JEಗೆ ಮಾಡಿರ್ತೀವಿ. JEB ಮಾಡಿದ್ರು ಅವರು ನೆಗ್ಲೆಕ್ಟ್ ಆಗಿ ವೈರ್ ತೆಗಿಯೋಕೆ ಬರಲೇ ಇಲ್ಲ ಅವರು. ಅವ್ರು ಯಾರ್ಯಾರು ಅಸ್ಟೆಂಟ್ ಕೇಳಿದ್ದೀನಿ, ಅಲ್ಲಿ ಹೇಳಿದ್ದೀನಿ, ಇಲ್ಲಿ ಹೇಳಿದ್ದೀನಿ ಅಂತ ಬಂದರು. ನಂತರ ಏನೋ ವೈರ್ ಏನೋ ಕಟ್ ಮಾಡಿದ್ರಂತೆ. ಅಲ್ಲಿವರೆಗೆ ಇದು ಅನಾಹುತಗಳಾಗೋಗೋದು. ಇನ್ನೊಂದು ಗಂಟೆ ಬಿಟ್ಟಿದ್ರೆ ಇಲ್ಲೊಂದು 20-30 ಹೆಣಗಳು ಹೊಂಟೋಗೋವು. ಎಲ್ಲ ಹಸುಗಳು ಮೇಯ್ಸೋಕ್ಕೆ, ಅದು ಮೇಯ್ಸೋಕ್ಕೆ, ಇದು ಮೇಯ್ಸೋಕೆ ಅಂತ ಹೋದರು. ಇಷ್ಟೊತ್ತಾದ್ರೂ ತಹಸೀಲ್ದಾರರು ಈ ಸ್ಪಾಟಿಗೆ ಬಂದಿಲ್ಲ. ಅವರು ಜವಾಬ್ದಾರಿ ವ್ಯಕ್ತಿಯವರು ಇಲ್ಲಿ ಈ ಸ್ಪಾಟಿಗೆ ಬಂದಿಲ್ಲ. ಹಾಂ, ಇಲ್ಲಿ KEB ಅವರೆಲ್ಲ ಬಂದವರೇ ಪಾಪ, ಅವರು ಪಶ್ಚಾತ್ತಾಪ ಪಡ್ತಾವ್ರು ಅವರು. ಆ ತಹಸೀಲ್ದಾರ್ಗೆ ನಾವು ಇನ್ಫಾರ್ಮೇಷನ್ ಮಾಡೋದು, ನಮ್ಗೆ ಯಾರೋ VA ಕಳಿಸಿದ್ದೀವಿ, RI ಕಳಿಸಿದ್ದೀವಿ ಅಂತ ಹಿಂಗೆ ಆನ್ಸರ್ ಮಾಡ್ತಾರೆ. ಅವ್ರು ಯಾರೂ ಬಂದಿಲ್ಲ. ಹಾಂ, ಬರಲಿ, ಬಂದಿಲ್ವಲ್ಲ ಈಗ, ಇನ್ನೂ ಬಂದಿಲ್ವಲ್ಲ.
ಬರ್ಲಿ ಬರ್ಲಿ,
ಆಮೇಲೆ ಇಲ್ಲಿ ನೋಡಿ, ಆ ವೈರ್ಗಳಿಗೆಲ್ಲ ಇವೆಲ್ಲ ಸೋಗ್ತವೆ. ಇದು ಯಾರು ಜವಾಬ್ದಾರಿ ಇಲ್ಲ. ಅವೇನೋ ಆ ಜಮೀನ್ದಾರ್ ಏನಾರ ಮರ ಹಿಡ್ಕಂದ್ರ ಆ ವೈರು ಅಲ್ಲಿ ಕಲೆಕ್ಷನ್ ಆಗಿ ಇನ್ನೂ ಸತ್ತೋಯ್ತಾರೆ. ಅವು ಎಲ್ಲ ಪೂರ್ತಿ ಕ್ಲಿಯರ್ ಆಗಿಲ್ಲ. ಊರಲ್ಲೂ ಪ್ರಾಬ್ಲಮ್ಮು. ಇದಕ್ಕೆ ತಹಸೀಲ್ದಾರರು ಬಂದು ಜವಾಬ್ದಾರಿ ತಕ್ಕಂದಮ್ಮ ತಹಸೀಲ್ದಾರೇ ಬರಬೇಕು ಇಲ್ಲಿಗೆ.
ಜವಾಬ್ದಾರಿನೇ ಇಲ್ಲ. ಊರಲ್ಲಿ ಕಂಬಗಳು ಸರಿಯಾಗಿಲ್ಲ. ಎಲ್ಲಿ ನಾಲ್ಕೈದು ಕಂಬ ಹೋಗ್ಬಿಟ್ಟವ ಊರೊಳಗ.
ಇದು ಮುಂಚೆ ಕಂಪ್ಲೇಂಟ್ ಮಾಡಿದ್ರೆ ಬಿದ್ದಿರೋದು ನೀವು?
ಯಾವತ್ತು
ಹಾಂ, ಕಂಪ್ಲೇಂಟ್ ಮಾಡಿದ್ದೀವಿ.
ಮಾಡಿದೀವಿ.
ಹಾಂ ಹಾಂ ಆದರೂ.
ಸರ್, ಇಲ್ಲ ಅಣ್ಣ, ಒಂದು ನಿಮಿಷ, ನಾವೊಂದು 5 ನಿಮಿಷ ಸರ್.
ಕಂಪ್ಲೇಂಟ್ ಮಾಡಿ
ಅದು ಏನಾಗಿದೆ ಅಂದ್ರೆ 10:05ರಲ್ಲಿ ಫೋನ್ ಮಾಡಿರ ಸರ್ KV ಅವ್ರಿಗೆ.
ಹಾಂ, ಹೇಳು ಹೇಳು
10:05 ಫೋನ್ ಮಾಡಿ ಅವ್ರು 1:30ಗೆ ಬಂದಾರಲ್ಲ ಸರ್. 10:05ರಲ್ಲಿ ಆಲ್ರೆಡಿ ಈ ಥರ ಲೈನ್ ಬಿದ್ದ ಅಂತ ಹೇಳೋದಕ್ಕೆ ಲೈನ್ ತೆಗ್ದೀವಿ ಅಂತ ಹೇಳ್ಯಾರ ಸರ್. ಅವರು ಲೈನು ತೆಗಿದೆ, ಇವಾಗ 1:30 ಗಂಟೆ ಗಂಟೆ ಬಂದಿರ್ಬಲ್ಲ, ಯಾವ ಥರನ ಹೇಳಿ. ಒಬ್ಬ ರೈತರ ಜೀವ ಏನಾಗಬೇಕು? ಈ ಥರ ಮೇನ್ ಒಳ್ಳೆ ಈ ಥರ ಬಿದ್ದೋಗೋದಲ್ಲ, ಅದಕ್ಕೆ ಏನು ಹೇಳಿರಿ ಹೇಳಿ.
ಇವತ್ತೇ ಕಮ್ಮಿ, ಇಲ್ಲ ಅಂದ್ರೆ ಈಗ 10-15 ಜನ ಸತ್ತವ್ರ ಇವತ್ತು.
ಹೇಳು.
50-60 ಸೀಟ್ ಹೊಟ್ಟೋಗೋದು.
ಹಾ ಹಾ,
50.
ಎಲ್ಲ ಈ ಟೈಮಲ್ಲಿ ಇಲ್ಲಿ ಬೈಲೈತೆ.
10-15 ಜನ ಸತ್ತವ್ರ ಇವತ್ತು.
ಇಲ್ಲಿಗೆಲ್ಲ ದನ ಮೇಯ್ಸಕ್ಕೆ, ಜಮೀನ್ ನೋಡಕ್ಕೆ ಎಲ್ಲ ಬರ್ತಾರೆ ಇಲ್ಲಿಗೆ.
ಒಂದು 20 ಎಕರೆ 30 ಎಕರೆ ಜಮೀನು ಅದ ಸರ್ ಊರುಗಳು.
ಆ ಲೈನಿಂದ ಎಲ್ಲ ಪೂರ್ತಿ ಹೊಟ್ಟೋಗಿರೋರು ಎಲ್ಲ ಪೂರ್ತಿ. ಹಾಂ, ಈಗ
ಹಾ, ಎಷ್ಟ್ ಜನ ಹೋದ್ರು ಕೇಳಿ.
ಈಗ 50 ಎಕರೆ ಜಮೀನು ಅದ ಎಲ್ಲ ನಮ್ಮ ಇಡೀ ಊರೇ ಕನ ನಮ್ಮ ಎಲ್ಲ ದನ ಕರೆಕ್ಟ್ ಹೋಗ್ಬೇಕು.
ಎರಡು
ಇದೇ ರೋಡು ಇದೇ ರೋಡ್ ಬರಬೇಕು. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇವತ್ತು 50 ಸೀಟ್ ಹೊಟ್ಟೋಗೋದು. ನಮ್ದು ಏನಾರು ಮಾತ್ರ ಪಕ್ಕ ಅವ್ರಿಗೆ ಜೈಮನ್ ಚೆನ್ನಾಗದ, ಪಕ್ಕ ಚೆನ್ನಾಗದ ಅವ್ರಿಗೆ.
CM ಆಫೀಸ್ಗೆ, ಅಲ್ಲ ಸ್ವಾಮಿ, CM ಆಫೀಸ್ಗೆ ನ್ಯೂಸ್ ಹೋಗೈತೆ. ತಹಸೀಲ್ದಾರ್ ಏನು ಅಂತ ಅಂದ್ಬಿಟ್ಟಮ್ಮ ಇಲ್ಲಿ ಬರ್ದೇನೆ ನಮ್ಮ ಅವ್ರು ಕಳಿಸಿದೀವಿ ಇವ್ರು ಕಳಿಸಿದೀವಿ ಅಂತ ನೆಗ್ಲೆಕ್ಟ್ ಉತ್ತರ ಕೊಟ್ರೆ ಈಗ ನಮ್ಮ ರೈತರದ್ದು ಸಮಸ್ಯೆ ಆಗೋದು ಹೆಂಗೆ?
ಈ ವಿಚಾರಗಳನ್ನೆಲ್ಲ ಮೂಗ್ ತೂರ್ಸಕ್ಕಂತ ಸಂಬಂಧಪಟ್ಟವ್ರು.